ಇವತ್ತು ಎಲ್ಲಾ ಧರ್ಮೀಯರ ಮುಂದೆ ನಾ ಹೇಳುವಂಥದ್ದು, ಇವುಗಳಲ್ಲಿ ಆಚಾರವನ್ನು ನಾವು ಕಾರ್ಯರೂಪಕ್ಕೆ ತರಬೇಕು, ಸಂಸ್ಕಾರವನ್ನು ನಾವು ಕಾರ್ಯರೂಪಕ್ಕೆ ತರಬೇಕು, ನಮ್ಮ ಪದ್ಧತಿಯಲ್ಲಿ ನಾವು ಕಾರ್ಯರೂಪಕ್ಕೆ ತರೋದ್ರ ಮುಖಾಂತರ ನಾವು ಮಾಡ್ಬೇಕಾಗುತ್ತದೆ. ಇವತ್ತು ನಾವು 109 ಫೂಟಿಂದ ಮಾಡಿದ್ರು ಸಹಿತ ಮುಂದಿನ ಬರುವಂತಹ ಜನಮಾನದಲ್ಲಿ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೆಲಸ ಸಮಾಜದ ಮೇಲೆ ದೊಡ್ಡದಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇರ್ತದೆ. ಆ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಬಹುಶಃ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರನ್ನ, ಪರಮ ಪೂಜ್ಯರನ್ನ ಕರೆದ್ರ ಮುಖಾಂತರ ಇನ್ನೊಮ್ಮೆ ಸಲಹೆ ಸೂಚನೆ ತೋಡ್ರಿ. ಯಾಕಂದ್ರೆ ಇವತ್ತು ಅವರೆಲ್ಲರನ್ನೂ ಕರೆದು ಸಲಹೆ ಸೂಚನೆಯನ್ನು ತಗೊಂಡು ಇವತ್ತು ಮಾಡೋದ್ರಿಂದ ಅದ್ರ ಏನೇನ್ ಜವಾಬ್ದಾರಿಗಳು ನಮ್ಗೆ ಹೆಚ್ಚಾಗ್ತಾವ. ಈಗೇನು ಮದುವೆ ಮಾಡ್ಕೊ ಅನ್ಕೊಳ್ಳಿ, ಮಕ್ಕಳು ಒಂದು ಪ್ಯಾಂಟ್ ಒಂದು ಶರ್ಟ್ ಹಾಕೊಂಡು ಹೊಂಟ್ರೆ ಹೆಣ್ಣು ನೋಡಕ್, ಮದ್ವಿ ಮಾಡ್ಕೋ ಹಣ್ಣು ಕೂಡ ಒಂದು ಪ್ಯಾಂಟ ಶರ್ಟ ತಗೊಂಡು ಹೆಣ್ಣು ಅವ್ರ ಜವಾಬ್ದಾರಿ ಗೊತ್ತಿಲ್ಲ. ಮದ್ವಿ ಮಾಡ್ಕೋಕ್ ಹೊಟ್ಟೆ ದಟ್ಟ ಕೊಟ್ಟು ನಾಳೆ ಮಕ್ಕಳಾಗ್ತಾವು, ಹೆಂಡತಿದ ವಿಚಾರ ಮಾಡ್ಬೇಕು, ಆ ಹುಡುಗರ್ದು ವಿಚಾರ ಮಾಡ್ಬೇಕು, ಅವ್ರ ಸಾಲಿ ಕಲಿಸ್ಬೇಕು, ಅವ್ರ ಮದ್ವಿ ಮಾಡ್ಬೇಕು, ಮುಂಜು ಐದೇನು ಇರಂಗಿಲ್ಲ. ನಿನಗೆ ಮದ್ವಿ ಮಾಡೋದು ನಡಿ ಅಂದ್ಕೊಳ್ಳಿ, ಪಟ್ಟ ಒಂದು ಪ್ಯಾಂಟ ಶರ್ಟ್ ಹಾಕಿ ನಡೆದ್ರೆ ಮದ್ವಿ ಮಾಡ್ಕೊಳ್ಳೋದು ಬಹಳ ಮಹತ್ವ ಇಲ್ಲ. ಮದುವೆ ಆದ ನಂತರ ಸುಖ ಸಂಸಾರ ನೋಡೋದು ಬಹಳ ಮಹತ್ವ ಐತೆ ಅನ್ನೋದು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಎಲ್ಲರೂ ಕೂಡಿ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದೇ ಆದ್ರ ಇವತ್ತು ಸಂಘ ಸಂಸ್ಥೆಗಳನ್ನ ಕಟ್ಟೋದು ಬಹಳ ದೊಡ್ಡ ಮಾತಲ್ಲ. ಆದ್ರ ಸಂಘ ಸಂಸ್ಥೆಗಳನ್ನ ಕಟ್ಟಿದ ನಂತರ ಅವ್ರನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೆಲಸ ಬಹಳ ದೊಡ್ಡ ಜವಾಬ್ದಾರಿ ಆಗಿರ್ತಕ್ಕಂಥ ಕೆಲಸ ಆಗಿರ್ತದ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದ್ ಮನ್ಯಾಗ ಒಬ್ಬ ಆಯಿ ಮತ್ತು ಮೊಮ್ಮಗ ಇದ್ರು. ಆಯಿ ಮೊಮ್ಮಗ ಇದ್ರು. ರಾತ್ರಿ 10 ಆಗಿತ್ತು. ಆಯಿ ನಂದು ಟಿವಿ ನೋಡ್ತಿ ಬೇಡ, ಟಿವಿ ಬಂದ್ ಮಾಡು, ಮತ್ತ ಇಬ್ರು ಮಾತಾಡ್ನು, ನನ್ನ ಬಾಜು ಬಂದ್ ಮಲ್ಕೋಬಾ ಅಂತ ಹೇಳಿ ಮೊಮ್ಮಗನ ಕರ್ದ್ಲ ಆಯಿ. ಅವ ಆಯಿ ಕರ್ದಾಳ ಅಂದ ಕೂಡ್ಲೆ ಟಿವಿ ಬಂದ್ ಮಾಡಿ ಬಂದ್ ಬಾಜು ಬಂದ್ ಮಲ್ಕೊಂಡ. ಆಯಿ ಹೇಳ ಮತ್ತೇನು ಮಾತಾಡೋಣ ಅಂತಿದ್ ಮಾತಾಡೋಣ ನಾವು, ಏನ್ ನಾಯನಲ್ಪ ನೀನ ಮಾತಾಡೋಣ. ಅವ ಅಂದ, ಏನ್ ಮಾತಾಡೋದನ್ನಕೇನ, ಮನ್ಯಾಗ ನಾನ ನೀನ ಅವ್ವ ಅಪ್ಪ ತಂಗಿ ಒಂದ್ ಬೆಕ್ಕಿನ ಮರಿ ಆರ ಮಂದಿದೀವಿ ಮನ್ಯಾಗ. ಆಯ್ ಅಂದ್ಲು, ಆರ್ಯಾಕ ನಾಳೆ ನಾವು ನಾಯಿ ತರ್ತನ್, 7 ಆತು. ಆಯ್ ನೀ ನಾಯಿ ತಂದಂದ್ರ ಬೆಕ್ಕ ಓಡಿ ಹೋಗ್ತೈತಿ, ಮತ್ತ 6 ಆತು.
ಅನ್ನ ಕುಡ್ದ ನಿನಗೊಂದು ಹೆಂಡತಿನ ಮಾಡ್ತಾನೋ, ನಿನಗೊಂದು ನಿನ್ನ ಮದುವೆ ಮಾಡ್ತಾನೋ ಅಂತ ಮೊಮ್ಮಗ ನಿನಗೊಂದು ಮದುವೆ ಮಾಡ್ರೆ ಮತ್ತೆ 7 ಆತು. ಅದ ನನಗೆ 7 ಆಗೋಡ ಅಂತ ತಂಗಿ ಮದುವೆ ಆಗಿ ಹೋಗ್ತಾಳು, ಮತ್ತ 6 ಆತು. ಅನುಗುಡ್ದ ನೀ ಒಂದ್ ಹಡಿತಿ 7 ಆತು. ನಾ ಹಡಿಗುಡ್ದ ನೀ ಕೊಟ್ಟ ಕಂದಿರ್ತಿ ಮತ್ತ 6 ಆತು. ಹೋಗೋ ಬಾವ ಮತ್ ಟಿವಿ ನೋಡೋ ಹೋಗುತ್ತೆ ಬೇರೆ ಕಳಿಸ್ತಾಳ. ಆದ್ರ ಹಂಗ ಜನ್ಮ 6 ಆಗೋದಿಲ್ಲ 7 ಆಗೋದಿಲ್ಲ. ಹಂಗ ಜಕ್ಕೋತ್ ಮಾಡ್ಕೋ ಜನ್ಮ ಹೇಳ್ಕೋತ್ ಮಾಡ್ಕೋತ ಹೋಗೋದು ನಕ್ಕೋತು. ಈಗ ಅದಾರ ಎಲ್ಲಾರು ಈ ರಮೇಶ್ ಗದ್ದಿ ಬಾಳ ಮಗ ನಗಸ್ತಾನೋ ಬೈತಾನೋ ಮಾರಿ ಮಗ ಬೈತಾನೋ ಏನದನು ಅದನ್ನ ಹಿಂಗ ಅದ ಹಿಂಗ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಗಿಸುತ್ತ ನಲಿಯುತ್ತ ಬದುಕುವುದೇ ನಿಜವಾಗಿರ್ತಕ್ಕಂಥ ಧರ್ಮ ಅನ್ನೋದು ಯಾರು ತಿಳ್ಕೊತಾರ ಅವ್ರು ಎಂದೂ ಹಣಿ ಗಂಟು ಹಾಕೋದಿಲ್ಲ. ನನ್ನ ಹೆಂಡತಿ ಇವತ್ತು ನಾನು ಇಷ್ಟ ಬರ್ತಾ, ಯಾಕೆ ಇಷ್ಟ ಬರ್ತಾಳ ಅಂತಂದ್ರ ನನ್ನ ಮದುವೆ ಆದಾಗಿಂದ ಇನ್ನೂ ತನಕ ನಾ ಹಣಿ ಗಂಟು ಹಾಕಿಲ್ಲ, ನಾ ಇನ್ನೂ ತನಕ ಗಂಟು ಹಾಕಿಲ್ಲ. ಸುಖಾನ ಇರ್ಬೋದು ಇರ್ಬೋದು. ಪರಮೇಶ್ವರ ಒಂದು ಫೋಟೋ ನೋಡಿದ್ರೆ, ಪರಮೇಶ್ವರ ಪಾರ್ವತಿ ಒಂದು ಫೋಟೋ ನೋಡಿದ್ರೆ ಯಾರ? ಪಾರ್ವತಿ ಶಿವನ ಮ್ಯಾಗ ಕೂತಾಳ, ಪರಮೇಶ್ವರ ಆಕಳ ಮ್ಯಾಗ ಕೂತಾನ. ಶಿವಿಗೆ ಆಕಳಿಗೆ ಹೊಂತದ್ದೇನ್ರಿ? ಹೊಂತದ್ದೇನ ಶಿವಕ ಮತ್ತು ಆಕಳಿಗೆ? ಇಲ್ಲ. ಪರಮೇಶ್ವರಿಗೆ ಇಬ್ಬರು ಸುಪುತ್ರರು, ಒಬ್ಬ ಷಣ್ಮುಖ, ಒಬ್ಬ ಗಣಪತಿ. ಷಣ್ಮುಖನ ವಾಹನ ನವಿಲ್, ಗಣಪತಿ ವಾಹನ ಇಲಿ. ಇಲಿಗೆ ನವಿಲ್ಗ ಹೊಂತದ್ದೇನ? ಇಲ್ಲ. ಬಾಜು ಹೆಂಡತಿ, ತಲೆಯಾಗ ಗಂಗಾ ಸೌತಿ, ಆ ಗಂಗಾಗ ಪಾರ್ವತಿ ಹೊಂತದ್ದೇನ? ಇಲ್ಲ. ಕೊಳ್ಳಾಗ ಸರ್ಪ, ಆ ಸರ್ಪಕ್ಕ ನವಿಲ್ಗ ಹೊಂತದ್ದೇನ? ಹಾವಿಗೆ ನವಿಲಿಗೆ ಹೊಂತದ್ದೇನ? ಇಲ್ಲ. ನಾ ಹಾವಿಗೆ ಇಲಿಗೆ ಹೊಂತದ್ದೇನ? ಅವನ ಮನ್ಯಾಗ ಈ ನಮನಿ ದುಬಡಿ ಐತಿ, ಪರಮೇಶ್ವರನ ಮನ್ಯಾಗ ಈ ನಮನಿ ದುಪಣಿ ತಗೊಂಡು ಜಲಮ ಜಗಾತ ನಾವು. ಮತ್ತೆ ನಮ್ಮ ನಿಮ್ಮ ಮನ್ಯಾಗ ಇರದ ಬಿಟ್ಟೋತ ಈ ಮಕ್ಳು ಎಲ್ಲರೂ ಹೇಳ್ಕೋತ ಕುಂತಾರೆ, ನಮ್ದು ಹಂಗಾತ ನಮ್ದು ಹಿಂಗೆ. ಎಲ್ಲೋ ತ್ರಿಲೋಕ ಸೃಷ್ಟಿಕರ್ತವ, ಮೂರು ಲೋಕ ಸೃಷ್ಟಿ ಮಾಡಿದವಾಗನ ಮನ್ಯಾಗ ದುಬಡಿ ಐತದ. ತೆಳಕ್ ನೋಡ್ರ ಮ್ಯಾಗಿನ ಕೇಳ್ತಾಳು, ಮ್ಯಾಗಿನ ಕೊಡ್ರ ತೆಳಗಿನ ಕೇಳ್ತಾಳು, ಆ ಕಡೆ ಹೋಗ್ಬಿಡ್ದ ಇಲ್ಲಿ ಬರ್ತೈತಿ, ಈ ಕಡೆ ಹೋಗ್ಬಿಡ್ದ ನಮ್ಮ ನವಿಲು ಬರ್ತೈತಿ. ಅವಂದ ಜನ್ಮ ಸುದ್ದಿಲ್ಲ. ಈ ರಮೇಶ್ ಕತ್ತಿದ್ದು ಸುದ್ದಿಲ್ಲ, ನಿಮ್ಮನ್ನು ಯಾರು ಸುದ್ದಿಲ್ಲ. ಆದ್ರೂ ನಕ್ಕೋತಿರೋದು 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 ನಕ್ಕೋತಿರೋದು, ಇನ್ನೊಬ್ರು ನಗ್ಸೋದು. ಸುಖ ಆದ್ರ ಕಾನೂನು, ಕಷ್ಟ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಕಷ್ಟ ಅನ್ನೋದು ಎಲ್ಲರಿಗೂ ಐತಿ. ಆ ಕಷ್ಟ ಸ್ವೀಕಾರ ಮಾಡುವಂತ ಭಾವನೆ, you have to a positive mind. ಆ ಕಷ್ಟ ಸ್ವೀಕಾರ ಮಾಡಿ ಆ ಕಷ್ಟ ನಾ ಗೆಲ್ತನೋ, ಅದರ ಮುಖಾಂತರ ನಾ ಈ ಒಂದು ಜನ್ಮದಾಗ ನಾನು ಗೆದ್ದು ಹೋಗ್ತಾನೋ ಅಂತ ಭಾವನೆ ಇಟ್ಟುಕೊಂಡು ಇವತ್ತು ದಿವಸ ಸಕಾರಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳನ್ನ ಮಾಡಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಮಂದಿ ಕಷ್ಟ ಅಂದ ಕೂಡಲೇ ಅನ್ಸ್ತಾರ. ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತಾರೆ. ಒಬ್ಬ ರೈಲ್ವೆ ಹೊಂಟಿರ್ತಾರ, ರೈಲ್ವೆ ಭಯಾನಕ ರಶ್, ರೈಲ್ವೆ ಎಲ್ಲ ಭಯಾನಕ ರಶ್, ಎಲ್ಲ ಡಬ್ಬಿ ತಿರುಗಾಡ್ತಾ, 13 ಡಬ್ಬಿ ತಿರುಗಾಡ್ತಾ, ಕಿತ್ತೂರು ಚೆನ್ನಮ್ಮ ಎಕ್ಸ್ಪ್ರೆಸ್ ರೈಲ್ ಎಲ್ಲ 13 ಡಬ್ಬಿ ತಿರುಗಾಡ್ತಾ, ಎಲ್ಲೂ ಜಾಗ ಸಿಗುದಿಲ್ಲ. ಇಂಜನ್ ಹತ್ತಿಗೆ ಹೋಗ್ತಾ, ಇಂಜನ್ ಹತ್ತಿಗೆ ಹೋಗಿ ಅಲ್ಲಿಂದ ಜೋರ್ ಅವ್ರು ಹಾವಾತ್ ಹಾವಾಯ್ತು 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 ಏನು ಒದರ್ಕೋತ ಬರ್ತಾ 13 ಡಬ್ಬಿ ಖಾಲಿ ಆಗ್ತಾವ. ಹೆಂಗ ಮಾಡಿ ನಿಮ್ಮ ಮಕ್ಕಳ್ರ ಎಲ್ಲ 13 ಡಬ್ಬಿ ಖಾಲಿ ಆಗೋಣ, ಒಂದ್ ಡಬ್ಬ್ಯಾಗ ಚೀಲ ಹೋಗಿತ್ತ ಆರಾಮ್ ಮಲಗ್ತಾ. ಹೆಂಗ ಮಾಡಿ ನಾವು ಮಗನ ಅಂತ ಹೇಳ್ಕೋತ ಮಾಡ್ಕೋತ ಮಲಗ್ತಾ. ಮುಂಜಾನೆ ಕಸ ಹುಡುಕ್ತಿರ್ತಾರ ಡಬ್ಬ್ಯಾಗ. ಏ ತಮ್ಮ ಬೆಂಗಳೂರು ಬರ್ತೇನೋ, ಇನ್ನ ಇದೇನಿಗೆ ಇದು ಬೆಂಗಳೂರಿಗೆ ಹೋಗೋ ಗಾಡಿ ನೀನು ಹೋತ್ರಲ್ಲ. ಏ ಮಗನ ಅದ ಡಬ್ಬ್ಯಾಗ ಮಲಿಗಲ್ಲ, ಇಲ್ಲಿ ನೀವು ಹಾವೈತೆ ಅಂದ್ರಲ್ಲ, ಹಾವೈತೆ ಅಂದಕ್ಕೆ ಈ ಡಬ್ಬ್ಯಾಗ ಹುಡುಕಾಡಕತ್ತಿದೀವು, ಈ ಡಬ್ಬಿ ಇಲ್ಲೇ ಬಿಟ್ಟೈತಿ, ಮತ್ತ ಆ ಗಾಡಿ ಬೆಂಗಳೂರು ಹೋಗಿ ಮುಟ್ಟೈತಿ ಅಂತ ಹೇಳ್ತ. ನೀವು ಹಾವು ಹಾವು ಅಂತ ನೀವು ಒದರಾಡ್ರಿ, ಎಲ್ಲಾ ಗಾಡಿ ಹುಡುಗಿ ಅವ ಎಲ್ಲ ಡಬ್ಬ್ಯಾಗ ಇದ್ರಿಕೆಲ್ಲ ಅನ್ಕೊ ಹೋದವು, ಇದೊಂದ ಹುಡುಕಾಡೋದು ಉಳ್ದೈತ್ರಿ, ಅದನ್ನ ನಾವೊಬ್ಬ ಹುಡುಕಾಡಕತ್ತನು, ಮತ್ತೆ ಇಲ್ಲಿ ಎಲ್ಲಿ ಹಾವಿಲ್ಲ, ಮತ್ತೆ ಅದ್ರ ಹಾವು ಆ ರೈಲ್ವೆ ಹೋಗಿ ಅಲ್ಲಿ ಮುಟ್ಟೈತಿ ಅಂತ ಹೇಳ್ತ. ಹಂಗ ಅಂತ ಮಂಜು ಬಹಳ ಮಂದಿ ಐತಿ ಇಲ್ಲಿ. ಈ ಬತ್ತಿ ಹಚ್ಕೋ ಅಂದ್ರ ಮಾರಿ ಹಿಂಗ ಅಗ್ದಿ, ಏನ್ ಇವ್ ನಾವು ಮಾರಿ ಇದನ್ನ ಈ ಬೆಂಕಿ ಕೆಂಡ ಹಚ್ಕೊಂಡ ಟೈಪ್ ಮಾರಿ ಹಿಂಗ ಅಗದಿ ಹಿಂಗ ಹಿಚ್ಕಾಡಿ ಮಾಡಿ ಈ ಬತ್ತಿ ಹಚ್ಕೋತಾರ. ಅಟ್ಟೇನ್ ಹಚ್ಕೊಂತ ಇದನ್ನಿಲ್ಲ. ಪ್ರೀತಿ ಇದ್ರ ಭಸ್ಮ ಧಾರಣೆ ಮಾಡ್ರಿ, ಮತ್ತ ಭಸ್ಮ ಧಾರಣೆ ಮಾಡ್ರನ ಇದಕ್ಕೊಂದು ಅರ್ಥ ಬರ್ತೈತಿ. ಇದಕ್ಕೊಂದು ಅರ್ಥ ಯಾವಾಗ ಬರ್ತೈತಿ? ಭಸ್ಮ ಧಾರಣೆ ಮಾಡ್ರಿ. BASAVANNAವ್ರನ್ನ ಆಚಾರಗಳನ್ನ ವಿಚಾರಗಳನ್ನ, ಅಕ್ಕ ಮಹಾದೇವಿ ಆಚಾರಗಳನ್ನ ವಿಚಾರಗಳನ್ನ ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳಿ. ಅಂದಾಗ ಇದಕ್ಕೊಂದು ಒಂದು ಸಂಸ್ಕಾರ ಬರ್ತೈತಿ. BASAVANNAವರು ಹೇಳಿದ ಹಾಗೆ ಇವನಾರವ ಇವನಾರವ ಎಂದೆನಸರಯ್ಯ, ಇವ ನಮ್ಮವ ಇವ ನಮ್ಮವ ಎಂದು ಎಣಸಯ್ಯ, ಇವ ನಮ್ಮ ಮನೆಯ ಮಗನಂದೆನಸಯ್ಯ ಕೂಡಲ ಸಂಗಮ ಅನ್ನುವಂಥ ದೃಷ್ಟಿಯಲ್ಲಿ ಯಾರು ಯಾವ ಜಾತಿ ವರ್ಗ ವರ್ಣ ಅನ್ನೋದನ್ನ ಎಲ್ಲರೂ ತೆಕ್ಕಿ ಹಾಕಿ ಏನ್ ಇವತ್ತು ದಿವಸ ತಾವು ಕಾರ್ಯಕ್ರಮಗಳು ಮಾಡ್ತೀರಿ, ಅದು ನಿಜಕ್ಕೂ ನನಗೆ ಬಹಳ ಹೆಮ್ಮೆ ಆಗ್ತದೆ. ಈ ತಾಲೂಕಿನಲ್ಲಿ ನಾವು ಹುಟ್ಟಿದಲ್ಲ ಅನ್ನುವಂಥ ಒಂದು ನನಗೆ ಹೆಮ್ಮೆ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.